ಲಕ್ಷದ ಮಾಗೀಶ ಜಿಷೋ ರಕ್ತಧಾರ ಜಯಂತಿ
ಆಯುರ್ದೇಹಿ ಧನಂ ದೇಹಿ ವಿದ್ಯಾಂ ದೇಹಿ ಮಹೇಶ್ವರಿ.
ಅಭೀಷ್ಟಮಗಿಲಾಂ ದೇಹಿ ದೇಹಿ ಮೇ.
ನಮಸ್ಕಾರ. ರಾಜ್ ಕುಟುಂಬದ ಅಭಿಮಾನಿಗಳೆಲ್ಲರಿಗೂ ಕೂಡ ಸುಸ್ವಾಗತ. ಕನ್ನಡ ಚಿತ್ರರಂಗದ ಪವರ್ ಸ್ಟಾರ್, ಪ್ರೀತಿಯ Appu ಪುನೀತ್ ರಾಜ್‌ಕುಮಾರ್ ಅವರ ಜೀವನದ ಒಂದು ಸುಂದರ ಮತ್ತು ಮಹತ್ವದ ಕ್ಷಣವನ್ನ ಇಂದು ನಾವು ನೆನಪಿಸಿಕೊಳ್ಳಲಿದ್ದೇವೆ.
ತಿಥಿವಾರ ನಕ್ಷತ್ರ ಯೋಗ ಕರಣೈಃ ಯೋ ದೋಷಃ ಸಮಜನಿ ತದ್ದೋಷ ಪರಿಹಾರಾರ್ಥಂ ಆದಿತ್ಯಾದಿ ನವಗ್ರಹ ದೇವತಾ ಪ್ರೀತ್ಯರ್ಥಂ ಯತ್ಕಿಂಚದ್
ತಿಥಿವಾರ ನಕ್ಷತ್ರ ಯೋಗ ಕರಣೈಃ ಯೋ ದೋಷಃ ಸಮಜನಿ ತದ್ದೋಷ ಪರಿಹಾರಾರ್ಥಂ ಆದಿತ್ಯಾದಿ ನವಗ್ರಹ ದೇವತಾ ಪ್ರೀತ್ಯರ್ಥಂ ಯತ್ಕಿಂಚದ ಹಿರಣ್ಯದಾನ ಗೃಹಪ್ರೀತಿಂ ಕಾಮ್ಯಮಾನಃ
ಹಿರಣ್ಯದಾನ ಗ್ರಹಪ್ರೀತಿಂ ಕಾಮ್ಯಮಾನಃ ಸಂವ್ರತತೆ.
2012 ಏಪ್ರಿಲ್ 24, ಡಾಕ್ಟರ್ ರಾಜ್‌ಕುಮಾರ್ ಅವರ ಹುಟ್ಟುಹಬ್ಬದ ದಿನದಂದು ಪುನೀತ್ ರಾಜ್‌ಕುಮಾರ್ ದಂಪತಿ ತಮ್ಮ ನವೀಕರಿಸಿದ ಸದಾಶಿವನಗರದ ಮನೆಗೆ ಗೃಹ ಪ್ರವೇಶವನ್ನ ಮಾಡಿದ್ರು. ಬನ್ನಿ, ಆ ಸುಂದರ ಕ್ಷಣಗಳನ್ನ ಒಮ್ಮೆ ಮೆಲುಕು ಹಾಕೋಣ.
ಪುಷ್ಪಾಣಿ ಸರ್ವ ಉಪಚಾರಾಣಿ ಸಮರ್ಪಯಾಮಿ.
ಮಂತ್ರಪುಷ್ಪಾಣಿ ಸರ್ವ ಉಪಚಾರ
அப்படியே போட்டு தூபம் கொடுக்கணும். அது மணி அடிக்கும். தசாங்கம் குல்குலம் தூபம் சுகந்தம் சுமனோகரம்.
ಆಗ್ನೇಯಂ ಚ ಮನೋಹರಂ ಆಗ್ನೇಯಂ ಸರ್ವದೇವ ಸುಗಂಧಂ ಚ ಮನೋಹರಂ
பால் அப்படி நேரம்.
ಸುಗಂಧಂ ಚ ಮನೋಹರಂ. ಸರ್ವಶ್ರೀ ಸರ್ವೈವ ತೇನಾಪ್ನೋತಿ ಸರ್ವಂ ಜಯತಿ.
ரைட் லெக் எடுத்து இதை மிதிச்ச மாதிரி போகணும். வாசப்படியை மிதிச்ச மாதிரி மேலே இப்படி தூக்கி ரைட்ல அப்படியே நேராக பூஜை ரூம்.
ಸದಾಶಿವನಗರದಲ್ಲಿರುವ ಈ ಮನೆ ಡಾಕ್ಟರ್ ರಾಜ್‌ಕುಮಾರ್ ಅವರ ನೆನಪುಗಳನ್ನ ಹೊತ್ತು ನಿಂತಿದೆ. ಅಣ್ಣಾವ್ರು ತಮ್ಮ ಜೀವನದ ಬಹುಪಾಲು ಸಮಯವನ್ನ ಕಳೆದಂತ ಮನೆಯದು. ಅವರ ನೆನಪುಗಳು, ಅವರ ನಗು, ಅವರ ಹೆಜ್ಜೆ ಗುರುತುಗಳು ಇನ್ನೂ ಆ ಮನೆಯಲ್ಲಿ ಅಚ್ಚಳಿಯದೆ ಉಳಿದಿವೆ. ಪುನೀತ್ ರಾಜ್‌ಕುಮಾರ್ ಅವರು ಈ ಮನೆಯನ್ನ ನವೀಕರಿಸಿ ತಮ್ಮ ಪ್ರೀತಿಯ ತಂದೆಗೆ ಗೌರವ ಸಲ್ಲಿಸುವ ರೀತಿಯಲ್ಲಿ ಗೃಹ ಪ್ರವೇಶ ಮಾಡಲು ನಿರ್ಧರಿಸಿದ್ರು. ಇದು ಕೇವಲ ಒಂದು ಮನೆಯ ನವೀಕರಣವಾಗಿರದೆ ತಂದೆಯ ನೆನಪುಗಳನ್ನ ಸದಾ ಹಸಿರಾಗಿಡುವ ಪುನೀತ್ ಅವರ ಹೃದಯ ಶ್ರೀಮಂತಿಕೆಗೆ ಸಾಕ್ಷಿಯಾಗಿತ್ತು. ಅಪ್ಪಾಜಿ ಹುಟ್ಟಿದ ದಿನವೇ ಮತ್ತು ಅದೇ ಮನೆಗೆ ಪ್ರವೇಶ ಮಾಡಿದ್ದು ಒಂದು ವಿಶೇಷ ಭಾವನಾತ್ಮಕ ಕ್ಷಣವಾಗಿತ್ತು. ಗೃಹ ಪ್ರವೇಶವು ಸಂಪೂರ್ಣವಾಗಿ ಹಿಂದೂ ಸಂಪ್ರದಾಯದಂತೆ ನಡೆಯಿತು. ಅದ್ಧೂರಿ ಆಚರಣೆಗಳಿಗಿಂತಲೂ ಭಕ್ತಿ ಮತ್ತು ಶ್ರದ್ಧೆಗೆ ಇಲ್ಲಿ ಹೆಚ್ಚು ಒತ್ತು ನೀಡಲಾಗಿತ್ತು.
அஸ்வினி நாம்ன்யாः மம தர்மபத்ன்யாः குழந்தைகள்
ಮಮ ಧೃತಿ ಪೂರ್ವಾಷಾಢ.
பூர்வாஷாடா நட்சத்திரே தனுர்ராசோ ஜாதாயாः திருதி நாம்ன்யாः மம குமார்யாः. சார் அந்த ஹோம சாமான் எடுத்து அப்படியே கீழே வச்சு. ஓம் இரண்யவர்ணாம் ஹரிணீம் சுவர்ணரஜதஸ்ரஜா ஓம் ஸ்ரீம் ஹ்ரீம் க்ளீம் க்ளௌம் கங்கணபதயே
ಗಣೇಶ ಪೂಜೆಯೊಂದಿಗೆ ಪ್ರಾರಂಭವಾದ ಪೂಜಾ ಕಾರ್ಯಕ್ರಮದಲ್ಲಿ ವಾಸ್ತು ಪೂಜೆ, ನವಗ್ರಹ ಶಾಂತಿ ಪೂಜೆಗಳು ನಡೆದವು. ಮನೆಯ ಶುದ್ಧೀಕರಣ, ದುಷ್ಟ ಶಕ್ತಿಗಳ ನಿವಾರಣೆ ಮತ್ತು ಕುಟುಂಬದ ಕಲ್ಯಾಣಕ್ಕಾಗಿ ಪುನೀತ್ ದಂಪತಿ ಭಕ್ತಿಯಿಂದ ಪ್ರಾರ್ಥಿಸಿದ್ರು. Appu ಅವರು ಮಂತ್ರಗಳ ಪಠಣದಲ್ಲಿ ಸಂಪೂರ್ಣವಾಗಿ ತೊಡಗಿಸಿಕೊಂಡಿದ್ದು, ಅವರ ಕಣ್ಣುಗಳಲ್ಲಿ ಕಂಡಂತಹ ಆ ಶ್ರದ್ಧೆ ನಿಜಕ್ಕೂ ಮನ ಮುಟ್ಟುವಂತಿತ್ತು.
ನೂತನ ಗೃಹ ಪ್ರವೇಶ ಮುಹೂರ್ತಃ ಸುಮುಹೂರ್ತಃ ಅಸ್ತ್ವಿತಿ ಭವಂತಃ ಮಹಾಂತಃ ಮಹಾಂತಃ ಅನುಗೃಹಂತು. சுவாமினே நமಃ. கோக்ஷீரம் நிவேதயாமி. அப்படி போட்டு அந்த பால் ஒரு சொட்டு சொட்டு அப்படி உதட்டில் வச்சுடணும். நீங்களும் வச்சுக்கோங்க.
ಹಾಲನ್ನ ಉಕ್ಕಿಸುವ ಕಾರ್ಯಕ್ರಮದ ಮೂಲಕ ಹೊಸ ಮನೆಗೆ ಮಂಗಳವನ್ನ ಕೋರಲಾಯಿತು. ಈ ಎಲ್ಲಾ ಪೂಜೆಗಳು ಅತ್ಯಂತ ಸರಳವಾಗಿ ಮತ್ತು ಸಾಂಪ್ರದಾಯಿಕವಾಗಿ ನಡೆದವು. ಈ ವಿಶೇಷ ಸಂದರ್ಭಕ್ಕೆ ರಾಜ್ ಕುಟುಂಬದ ಆಪ್ತರು ಸಾಕ್ಷಿಯಾಗಿದ್ರು. ಪಾರ್ವತಮ್ಮ ರಾಜ್‌ಕುಮಾರ್ ಅವರು ಪುನೀತ್ ಅವರ ಪಕ್ಕದಲ್ಲಿ ನಿಂತು ತಮ್ಮ ಮಗನ ಈ ನಿಸ್ವಾರ್ಥ ಕಾರ್ಯಕ್ಕೆ ಸಾಕ್ಷಿಯಾಗಿದ್ದು ಹೃದಯ ಸ್ಪರ್ಶಿಯಾಗಿತ್ತು. ಗೀತಾ ಶಿವರಾಜ್‌ಕುಮಾರ್, ರಾಘವೇಂದ್ರ ರಾಜ್‌ಕುಮಾರ್ ದಂಪತಿ ಮತ್ತು ರಾಜ್ ಕುಟುಂಬದ ಅನೇಕ ಬಂಧು ಮಿತ್ರರು ಈ ಪೂಜಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಇಡೀ ಕುಟುಂಬ ಒಟ್ಟಾಗಿ ಸೇರಿ ಆಶೀರ್ವಾದ ಮಾಡಿದ ಈ ಕ್ಷಣ ರಾಜ್ ಕುಟುಂಬಕ್ಕೆ ಒಂದು ಮರೆಯಲಾಗದ ದಿನವಾಗಿತ್ತು. Appu ಮತ್ತು ಅಶ್ವಿನಿ ಅವರು ಪೂಜೆಯಲ್ಲಿ ಒಟ್ಟಾಗಿ ಕುಳಿತಿದ್ದ ಆ ದೃಶ್ಯ ಅವರ ಪ್ರೀತಿ ಮತ್ತು ಭಕ್ತಿಯನ್ನ ಸಾರ್ತಾ ಇತ್ತು. ಅವರನ್ನ ನೋಡಲು ನಿಜಕ್ಕೂ ಎರಡು ಕಣ್ಣುಗಳು ಸಾಲದು. ಹೀಗೆ Puneeth Rajkumar ಅವರ ಗೃಹ ಪ್ರವೇಶ ಕೇವಲ ಒಂದು ಮನೆಗೆ ಕಾಲಿಡುವ ಸಮಾರಂಭವಾಗಿರದೆ ಪರಂಪರೆ, ಪ್ರೀತಿ ಮತ್ತು ಭಕ್ತಿಯ ಸಂಕೇತವಾಗಿತ್ತು. ಅವರ ನೆನಪುಗಳು ಸದಾ ನಮ್ಮೊಂದಿಗೆ ಇರಲಿ. ಧನ್ಯವಾದಗಳು.
ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಗಣಪತಯೇ ವರವರದವರದಂ ಸ್ವಾಹಾ ಸ್ವಾಹಾ.
ಗಣಾನಾಂ ತ್ವಾ ಗಣಪತಿಂ
ಬ್ರಹ್ಮಣಾ ಬ್ರಹ್ಮಣಸ್ಪದಾನ ಶೃಣ್ವನ್ನೋದವೇಶೇರಡಾದನವೋ ತನ್ನೋ ಪ್ರಚೋದಯಾತ್.
ತತ್ಪುರುಷಾಯ ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಗಣಪತಯೇ ವರದ
ಓಂ ಗಣಾನಾಂ ತ್ವಾ ಗಣಪತಿಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮೋ.
ಜ್ಯೇಷ್ಠರಾಜ ಬ್ರಹ್ಮಣಾ ಬ್ರಹ್ಮಣಸ್ಪದಾನ ಶೃಣ್ವನ್ನೋತಿಭಿಸ್ಸೇದಸಾದನಂ ತನ್ನೋ ಪ್ರಚೋದಯಾತ್.
ವಕ್ರತುಂಡಾಯ ವಕ್ರತುಂಡಾಯ ಧೀಮಹಿ. ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಗಣಪತಯೇ ವರವರದವರದಂ ದೇವಮಾನಯ ಸ್ವಾಹಾ ಸ್ವಾಹಾ.
ಭದ್ರಂ ದದಾತು ಭದ್ರಂ.